ಯಾರಿಗೆಲ್ಲ ಆಸೆ ಇರಲ್ಲ ಲೈಫಲ್ಲಿ ಟೆನ್ಷನ್ ಫ್ರೀ ಆಗಿರಬೇಕು ಅಂತ ಹೇಳಿ? ಸೊ ಅಂಥ ಟೆನ್ಷನ್ ಫ್ರೀ ಆಗಿರಬೇಕು ಅಂತ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಆಸೆ ಇದ್ದೇ ಇರುತ್ತೆ. ಆದರೆ ಅವರಿಗೆ ಒಂದಲ್ಲ ಒಂದು ಟೆನ್ಷನ್ಸ್ಗಳು ಬರ್ತಾನೆ ಇರುತ್ತೆ, ಆದರೂ ಕೂಡ ಫ್ರೀ ಆಗೋದಿಲ್ಲ. ಇಂಥ ಟೆನ್ಷನ್ಸಿಂದಾನೇ ಹಲವಾರು ಜನ ಡಿಪ್ರೆಷನ್ ಅನ್ನೋ ಕಾಯಿಲೆಗೆ ಹೋಗ್ತಾ ಇರ್ತಾರೆ. ಸೊ ಈ ಥರ ಡಿಪ್ರೆಷನನ್ನು ನಾವು ತಡೆಗಟ್ಟಬೇಕು ಅಂತ ಹೇಳಿದ್ರೆ ನಾವು ಟೆನ್ಷನ್ಸನ್ನು ದೂರ ಮಾಡ್ಕೋಬೇಕು. ಹೇಗಪ್ಪ, ನಾವು ಮನೇಲಿ ಸಂಸಾರ ಮಾಡೋದಾದರೂ ಟೆನ್ಷನ್ಸ್ ಬರುತ್ತೆ, ಅಥವಾ ವರ್ಕಲ್ಲಿ ಆಫೀಸಲ್ಲಿ ವರ್ಕ್ ಮಾಡ್ತಿರ್ತೀವಿ ಅಂತೂ ಕೂಡ ಟೆನ್ಷನ್ಸ್ ಅನ್ನೋದು ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲ ನಾವು ಯಾವ ರೀತಿ ದೂರ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾನು ಒಬ್ಬರನ್ನ ಸಜೆಸ್ಟ್ ಮಾಡ್ತೀನಿ ನಿಮಗೆ. ಸೊ ಅವರು ನಿಮಗೆ ವಿತಿನ್ ಸೆಕೆಂಡಲ್ಲಿ ಅಥವಾ ವಿತಿನ್ ತ್ರೀ ಡೇಸ್ ಫೋರ್ ಡೇಸಲ್ಲಿ ನಿಮಗೆ ನಿಮ್ಮ ಟೆನ್ಷನನ್ನು ದೂರ ಮಾಡ್ತಾರೆ. ಹೇಗಪ್ಪ ಅಂತ ಹೇಳಿದ್ರೆ, ಈ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವೇನಾದರೂ ಅವ್ರಿಗೆ ಕರೆ ಮಾಡಿದ್ದೆ ಆದರೆ ನಿಜವಾಗ್ಲೂ ನಿಮ್ಮ ಒಂದು ಟೆನ್ಷನ್ ದೂರ ಆಯಿತು ಅಂತಲೇ ಹೇಳ್ಬೋದು. ಇವರೇನು ಬರೀ ಇದನ್ನು ಮಾತ್ರ ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ಯಾರು ಅಂತ ಹೇಳ್ತಾ ಇಲ್ಲ ಅನ್ನೋದಾದರೆ, ಅವ್ರು ಯಾರಪ್ಪ ಅಂದರೆ ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಆಗಿರುವಂತಹ ಶ್ರೀದೇವಿ ಹೂಗರ್. ಸೊ ಇವರು ಬಂದು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಲೇಡಿ ಮಾಸ್ಟರ್ ಮೈಂಡ್ ಟ್ರೈನರ್ ಆಗಿರ್ತಾರೆ. ಹಾಗೆಯೇ ಬೀದರ್ನಲ್ಲಿ Nivedita Hugar Trainers Academy ಎನ್ನುವಂತಹ ಒಂದು ದೊಡ್ಡ ಅಕಾಡೆಮಿನ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಹಾಗೆಯೇ ಅಲ್ಲಿ ಇದುವರೆಗೂ ಬಹಳಷ್ಟು ಜನರ ಜೀವನವನ್ನು ಬದಲಾವಣೆ ಮಾಡಿದ್ದಾರೆ. ಬಹಳಷ್ಟು ಅಂತ ಹೇಳಿದ್ರೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರ ಜೀವನವನ್ನು ಬದಲಾವಣೆ ಮಾಡಿದ್ದಾರೆ. ಹಾಗೆಯೇ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಅವಕಾಶಗಳು ಬಹಳನೇ ಕಡಿಮೆ ಇದೆ. ಇವ್ರ ಹತ್ರ ನೀವು ಏನಾದರೂ ಹೋದ್ರಿ ಅಂತ ಹೇಳಿದ್ರೆ ನಿಮ್ಮ ಇಡೀ ಟೆನ್ಷನ್, ಲೈಫ್ ಟೆನ್ಷನ್ನೇ ನಿಮ್ಮಿಂದ ದೂರ ಆಗುತ್ತೆ. ಸೊ ಈಗಲೇ ಹೋಗಿ ಕೆಳಗೆ ಕೊಟ್ಟಿರುವಂತಹ ನಂಬರ್ಗೆ ಕರೆ ಮಾಡಿ ಒನ್ ಟೈಮ್ ನೀವು ಇವ್ರ ಹತ್ರ ಮಾತಾಡಲಿಕ್ಕೆ ಟ್ರೈ ಮಾಡಿ ಅಥವಾ ಮಾತಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓನ್ಲಿ not only tensions ಮಾತ್ರ ನಿಮ್ಮಿಂದ ದೂರ ಆಗೋದಿಲ್ಲ, ಪ್ರತಿಯೊಂದು ಕೂಡ. ಯಾರಾದರೂ ನಿಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ಕಂಡಿಲ್ಲ ಅಂತ ಹೇಳಿದ್ರೆ ಸಕ್ಸಸ್ಸನ್ನು ಕೂಡ ಕಾಣ್ತೀರಾ. ಅಥವಾ ನಿಮ್ಮ ಆರೋಗ್ಯ ಅನಾರೋಗ್ಯದಿಂದ ಏನಾದರೂ ನೀವು ನರಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಆರೋಗ್ಯವಂತರಾಗ್ತೀರಾ. ಅಥವಾ ನೀವು ಸಣ್ಣ ಪುಟ್ಟ ವಿಚಾರಕ್ಕೆ ತುಂಬಾ ಬೇಜಾರು ಮಾಡ್ಕೋತಾ ಇರ್ತೀರಾ, ಅಥವಾ ಸಣ್ಣ ಪುಟ್ಟ ವಿಚಾರಕ್ಕೆ ಕ್ಲಾರಿಟಿ ಅನ್ನೋದನ್ನು ನೀವು ಬೇಗ ಡಿಸೈಡ್ ಮಾಡ್ತಾ ಇರೋದಿಲ್ಲ. ಸೊ ಅಂಥದ್ದಕ್ಕೂ ಕೂಡ ಇವರು ಕ್ಲಾರಿಟಿಯನ್ನು ಕೊಡ್ತಾರೆ. ಹಾಗೆಯೇ ನಿಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ಕಾಣ್ತಾರೆ. ಒಟ್ಟಾರೆ ಹೇಳೋದಾದರೆ ನಿಮಗೆ ಹಣ, ಆಸ್ತಿ, ನೆಮ್ಮದಿ ಎಲ್ಲ ಕೂಡ ಇವರು ದಕ್ಕಿಸ್ಕೊಡ್ತಾರೆ. ಸೊ ಇದುವರೆಗೂ ನಾನು ಹೇಳೋ ರೀತಿ ಬಹಳಷ್ಟು ಜನರ ಜೀವನ ಇವರು ಬದಲಾವಣೆ ಮಾಡಿದ್ದಾರೆ. ಸೊ ಈಗಲೇ ಹೋಗಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ. ಜಸ್ಟ್ ಒನ್ ಆರ್ ಟೂ ಮಿನಿಟ್ಸಲ್ಲಿ ನಿಮ್ಗೆ ಏನಾದರೂ ನಿಮ್ಮ ಒಂದು ಪ್ರಾಬ್ಲಮ್ನ ಇವ್ರ ಹತ್ರ ಹೇಳ್ಕೊಂಡಿದ್ದೆ ಆದರೆ ನಿಜವಾಗ್ಲೂ ನಿಮಗೆ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಸೊ ಬೇಗ ಹೋಗಿ ಜಾಯ್ನ್ ಆಗಿ. ಆ್ಯಂಡ್ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಕರೆ ಮಾಡಿದ್ರೆ ಅವರು ಪಿಕ್ ಮಾಡಿ ಮಾತಾಡ್ತಾರೆ. ಸೊ ಇದರಿಂದ ನಿಮಗೆ ಒಳ್ಳೆಯ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ.